ಅಂತ ನಡೀತಾ ಇದೆ. ಆದರೆ ಆರ್ ಎಸ್ ಎಸ್ ಮತ್ತು BJP ವಿರುದ್ಧ Rahul gandhi ಅವರು ವಿದೇಶದಲ್ಲಿ ಕುಳಿತುಕೊಂಡು ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ, ದೇಶದ ಆ, ಸಂಬಂಧಪಟ್ಟಂತೆ ಮಾತಾಡ್ತಾರೆ. ಇದ್ರ ಬಗ್ಗೆ
ಒಂದು ಸ್ಮಾಲ್ ಕರೆಕ್ಷನ್ನು, ಅವರು B J P R S S ಬಗ್ಗೆ ಹೇಳ್ತಿಲ್ಲ, ದೇಶದ ಬಗ್ಗೆನೇ ಮಾತಾಡ್ತಿದ್ದಾರೆ. ಅದು ದುರಂತ.
ಅದ್ರ
ಹಾಗಾಗಿ ನಾವು ಅದ್ರ ಬಗ್ಗೆ ಹೆಚ್ಚು ಮಾತನಾಡೋಕ್ಕೆ ಹೋಗದೇ ಇರೋದೇ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ದೇಶದ ಬಗ್ಗೆ ಹೊರ ನೆಲದಲ್ಲಿ, ಅಂದರೆ ದೇಶದ ಹೊರಗಡೆ ಹೋಗಿ ಮಾತನಾಡೋಂಥದ್ದು ಎಷ್ಟು ಸಮಂಜಸ ಅನ್ನೋದು ಒಂದು ರಾಜಕೀಯದಲ್ಲಿ ಇರುವಂಥ ಪ್ರತಿಯೊಬ್ಬ ರಾಜಕಾರಣಿಗೆ ಗೊತ್ತಿರಬೇಕಾದಂಥ ಗುರುತರ ಜವಾಬ್ದಾರಿ. ಅದನ್ನು ಮರೆತು ಅವರು ರಾಜಕಾರಣವನ್ನು ಮಾಡ್ತಾರೆ ಅಂತೇಳಿ ಹೇಳಿದ್ರೆ ದೇವರು ಅವ್ರಿಗೆ ಒಳ್ಳೆ ಶಕ್ತಿಯನ್ನು ಕೊಡಲಿ, ಯೋಚನಾ ಶಕ್ತಿಯನ್ನು ಕೊಡಲಿ, ರಾಷ್ಟ್ರೀಯತೆಯ ಬಗ್ಗೆ ಅವ್ರು ಇನ್ನೂ ಹೆಚ್ಚು ವಿಚಾರಗಳನ್ನ ತಿಳ್ಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಅದರಲ್ಲಿ BJP ಮತ್ತು ಆರ್ ಎಸ್ ಎಸ್ ಕೂಡ ಬಳಸಿದ್ದಾರೆ ಸರ್, ತಮ್ಮ ಗಮನಕ್ಕೆ ಅಂತ.
ಅಲ್ಲ, ಅವ್ರು ಹೇಳೋದು ಓಕೆ, ವಿರೋಧ ಪಕ್ಷವಾಗಿ BJP ಬಗ್ಗೆ ಮಾತನಾಡಿದ್ರೆ ನನಗೇನು ಅನಿಸ್ತಾ ಇರಲಿಲ್ಲ. ಆದರೆ ದೇಶದ ವಿಚಾರ ಮಾತನಾಡಿರೋವಂಥದ್ದು ಭಾಳ ನೋವು ತಂದಿದೆ. ಅವರು ಮುಂದೆ ಆದರೂ ಕೂಡ ಈ ರೀತಿಯಾದಂಥ ತಪ್ಪುಗಳು ಮಾಡಬಾರ್ದು ಅನ್ನೋದನ್ನು ಅದನ್ನೇ ಹೇಳ್ತೀರಿ.
ದೇಶದೊಳಗೆ ಟೀಕೆ ಟಿಪ್ಪಣಿಗಳು ಇದ್ದೇ ಇರ್ತವೆ ಸರ್.
ದೇಶದ ಒಳಗಡೆ ರಾಜಕೀಯ ಪಕ್ಷಗಳನ್ನ ವಿರೋಧ ಮಾಡೋದು ಒಪ್ಕೊಳ್ತೀನಿ, ಆದರೆ ದೇಶದ ಹೊರಗಡೆ ಹೋದಾಗ ನಾನು ಭಾರತೀಯ ಅನ್ನೋ ಭಾವನೆ ಬರಬೇಕು ಹೊರತು ಅಲ್ಲಿ B J P, R S S, Samajwadi Party, Janata Dal ಅನ್ನೋದು ಬರಬಾರ್ದು. ಬಂದಿರೋ ಅಂಥದ್ದು ವಿಪರ್ಯಾಸ.
ಸರಿ, ವಾಲ್ಮೀಕಿ ಹಗರಣದಲ್ಲಿ ಸರ್ ಅಂತ ನಡೀತಾ ಇದೆ. ಆದರೆ ಆರ್ ಎಸ್ ಎಸ್ ಮತ್ತು BJP ವಿರುದ್ಧ Rahul gandhi ಅವರು ವಿದೇಶದಲ್ಲಿ ಕುಳಿತುಕೊಂಡು ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ, ದೇಶದ ಆ, ಸಂಬಂಧಪಟ್ಟಂತೆ ಮಾತಾಡ್ತಾರೆ. ಇದ್ರ ಬಗ್ಗೆ
ಒಂದು ಸ್ಮಾಲ್ ಕರೆಕ್ಷನ್ನು, ಅವರು B J P R S S ಬಗ್ಗೆ ಹೇಳ್ತಿಲ್ಲ, ದೇಶದ ಬಗ್ಗೆನೇ ಮಾತಾಡ್ತಿದ್ದಾರೆ. ಅದು ದುರಂತ.
ಅದ್ರ
ಹಾಗಾಗಿ ನಾವು ಅದ್ರ ಬಗ್ಗೆ ಹೆಚ್ಚು ಮಾತನಾಡೋಕ್ಕೆ ಹೋಗದೇ ಇರೋದೇ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ದೇಶದ ಬಗ್ಗೆ ಹೊರ ನೆಲದಲ್ಲಿ, ಅಂದರೆ ದೇಶದ ಹೊರಗಡೆ ಹೋಗಿ ಮಾತನಾಡೋಂಥದ್ದು ಎಷ್ಟು ಸಮಂಜಸ ಅನ್ನೋದು ಒಂದು ರಾಜಕೀಯದಲ್ಲಿ ಇರುವಂಥ ಪ್ರತಿಯೊಬ್ಬ ರಾಜಕಾರಣಿಗೆ ಗೊತ್ತಿರಬೇಕಾದಂಥ ಗುರುತರ ಜವಾಬ್ದಾರಿ. ಅದನ್ನು ಮರೆತು ಅವರು ರಾಜಕಾರಣವನ್ನು ಮಾಡ್ತಾರೆ ಅಂತೇಳಿ ಹೇಳಿದ್ರೆ ದೇವರು ಅವ್ರಿಗೆ ಒಳ್ಳೆ ಶಕ್ತಿಯನ್ನು ಕೊಡಲಿ, ಯೋಚನಾ ಶಕ್ತಿಯನ್ನು ಕೊಡಲಿ, ರಾಷ್ಟ್ರೀಯತೆಯ ಬಗ್ಗೆ ಅವ್ರು ಇನ್ನೂ ಹೆಚ್ಚು ವಿಚಾರಗಳನ್ನ ತಿಳ್ಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಅದರಲ್ಲಿ BJP ಮತ್ತು ಆರ್ ಎಸ್ ಎಸ್ ಕೂಡ ಬಳಸಿದ್ದಾರೆ ಸರ್, ತಮ್ಮ ಗಮನಕ್ಕೆ ಅಂತ.
ಅಲ್ಲ, ಅವ್ರು ಹೇಳೋದು ಓಕೆ, ವಿರೋಧ ಪಕ್ಷವಾಗಿ BJP ಬಗ್ಗೆ ಮಾತನಾಡಿದ್ರೆ ನನಗೇನು ಅನಿಸ್ತಾ ಇರಲಿಲ್ಲ. ಆದರೆ ದೇಶದ ವಿಚಾರ ಮಾತನಾಡಿರೋವಂಥದ್ದು ಭಾಳ ನೋವು ತಂದಿದೆ. ಅವರು ಮುಂದೆ ಆದರೂ ಕೂಡ ಈ ರೀತಿಯಾದಂಥ ತಪ್ಪುಗಳು ಮಾಡಬಾರ್ದು ಅನ್ನೋದನ್ನು ಅದನ್ನೇ ಹೇಳ್ತೀರಿ.
ದೇಶದೊಳಗೆ ಟೀಕೆ ಟಿಪ್ಪಣಿಗಳು ಇದ್ದೇ ಇರ್ತವೆ ಸರ್.
ದೇಶದ ಒಳಗಡೆ ರಾಜಕೀಯ ಪಕ್ಷಗಳನ್ನ ವಿರೋಧ ಮಾಡೋದು ಒಪ್ಕೊಳ್ತೀನಿ, ಆದರೆ ದೇಶದ ಹೊರಗಡೆ ಹೋದಾಗ ನಾನು ಭಾರತೀಯ ಅನ್ನೋ ಭಾವನೆ ಬರಬೇಕು ಹೊರತು ಅಲ್ಲಿ B J P, R S S, Samajwadi Party, Janata Dal ಅನ್ನೋದು ಬರಬಾರ್ದು. ಬಂದಿರೋ ಅಂಥದ್ದು ವಿಪರ್ಯಾಸ.
ಸರಿ, ವಾಲ್ಮೀಕಿ ಹಗರಣದಲ್ಲಿ ಸರ್.